ನಾವು ಪ್ರತಿನಿತ್ಯ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುವುದರಿಂದ ನಮ್ಮಲ್ಲಿನ ನೆಗೆಟಿವ್ ವಿಚಾರಗಳು ಇಲ್ಲದಂತಾಗಿ ಅವುಗಳ ಸ್ಥಾನದಲ್ಲಿ ಪರಿಶುದ್ಧತೆ, ಶಕ್ತಿ, ಧೈರ್ಯಗಳು ಹಾಗೂ ನಮ್ಮ ವ್ಯಕ್ತಿತ್ವವನ್ನು ಪರಿವರ್ತಿಸುವ ಪಾಸಿಟಿವ್ ಆಲೋಚನೆಗಳು ತುಂಬಿಕೊಳ್ಳುತ್ತವೆ. ಅಂದರೆ ಮನಸ್ಸಿನಲ್ಲಿರುವ ಅಶುಭ ಭಾವನೆಗಳು ಮತ್ತು ಅಶುಭ ವಾಸನೆಗಳ ಶಕ್ತಿ ಸಡಿಲವಾಗಿ ಶ್ರೇಷ್ಠವಾದ ಭಾವನೆಗಳು ಸೇರಿಕೊಳ್ಳುತ್ತವೆ. ಅಲ್ಲದೆ ಪ್ರಾರ್ಥನೆ ತೀವ್ರವಾದಂತೆ ನಾನು, ನನ್ನದು ಎಂಬ ಅಹಂಕಾರವು ಕ್ರಮೇಣ ಕರಗುತ್ತದೆ. ವೈದ್ಯ ವಿಜ್ಞಾನಿಗಳು ಅನೇಕ ಸಂಶೋಧನೆಗಳನ್ನು ನಡೆಸಿ ಕಾರ್ಡಿಯೋವ್ಯಾಸ್ಕುಲರ್ ಮತ್ತು ಇತರ ರೋಗಗಳ ಮೇಲೆ ಪ್ರಾರ್ಥನೆಯು ಪರಿಣಾಮವನ್ನು ಬೀರುವುದೆಂದು ತಿಳಿಸಿದ್ದಾರೆ. ಕೆಲವು ಸ್ತೋತ್ರಗಳು ಅಧಿಕ ರಕ್ತದೊತ್ತಡ ಅಂದರೆ ಬಿ ಪಿಯನ್ನು ಕಡಿಮೆಗೊಳಿಸುತ್ತದೆಂದು, ಇನ್ನೂ ಕೆಲವು ಸ್ತೋತ್ರಗಳು ಬಂಜೆತನವನ್ನೂ ಸಹ ವಾಸಿ ಮಾಡುವುದೆಂದು ಹಾರ್ವರ್ಡ್ನ ಮೆಡಿಕಲ್ ಪ್ರೊಫೆಸರ್ ರಾಬರ್ಟ್ ಬೆನ್ಸನ್ ತಿಳಿಸಿದ್ದಾರೆ. ಆದರೆ ಸ್ತೋತ್ರಗಳು ಪರಿಣಾಮಕಾರಿಯಾಗಬೇಕಾದರೆ ಅವು ಭಾವನಾತ್ಮಕವಾಗಿರಬೇಕು. ಹೀಗಾದಾಗ ಮಾತ್ರ ಮೆಂಟಲ್ ಸಬ್ಸ್ಟೆನ್ಸ್ನಲ್ಲಿ ಶಕ್ತಿ ಸಂಚಾರವಾಗಿ ಅದರ ಸ್ಪಂದಗಳು ಆಯಾ ಇಷ್ಟಶಕ್ತಿಯನ್ನು ಆಕರ್ಷಿಸಲು ಸಾಧ್ಯವಾಗುತ್ತದೆ ಎಂದು ಮನಃಶಾಸ್ತ್ರ ಮತ್ತು ಯೋಗಶಾಸ್ತ್ರಗಳು ವಾದಿಸುತ್ತವೆ. ಇಡೀ ವಿಶ್ವ ಕ್ವಾಂಟಮ್ ಹಂತದಲ್ಲಿ ವಿವಿಧ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಸ್ಪಂದಗಳಿಂದ ಕೂಡಿದೆ. ನಮ್ಮ ದೇಹವೂ ಸಹ ಎರಡು ರೀತಿಯ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಕ್ಷೇತ್ರಗಳನ್ನು ಹೊಂದಿರುವುದಾಗಿ ಕಂಡುಬಂದಿದೆ. ಒಳಗಿನ ಅಂಗಗಳಾದ ಮೆದುಳು, ಹೃದಯ ಹಾಗೂ ನರಮಂಡಲ ಕಡಿಮೆ ಫ್ರೀಕ್ವೆನ್ಸಿಯ ವಿದ್ಯುತ್ ಶಕ್ತಿಯನ್ನು ಹೊರಹೊಮ್ಮಿಸುತ್ತವೆ. ಹೊರಭಾಗದ ಚರ್ಮ ಹೆಚ್ಚಿನ ಮಟ್ಟದ ಶಕ್ತಿಯನ್ನು ಹೊಂದಿದ್ದು, ಈ ಬಾಹ್ಯ ಶಕ್ತಿ ಕ್ಷೇತ್ರವು ದೇಹದ ಸುತ್ತ ಪ್ರಭೆಯನ್ನು ಉಂಟುಮಾಡುತ್ತದೆ. ಈ ಪ್ರಭೆಯು ಹೊರಗಿನಿಂದ ಬರುವ ಯಾವುದೇ ಅಹಿತಕರ ಸ್ಪಂದಗಳನ್ನು ಪರದೆಯಂತೆ ತಡೆಯುತ್ತದೆಂದು ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾನಿಲಯದ ಇತ್ತೀಚಿನ ಸಂಶೋಧನೆಗಳು ತಿಳಿಸುತ್ತವೆ.
ಇದನ್ನು ನಾವು ಯೋಗಿಗಳ, ಮಹಾತ್ಮರ ಬಳಿ ಮತ್ತು ದೇವಾಲಯಗಳ ಒಳಗೆ ಹೋದಾಗ ಅದರ ಅನುಭವವನ್ನು ನಾವು ಸಹ ಪಡೆಯಬಹುದು. ಅಲ್ಲಿನ ಪ್ರಭಾವಳಿಯು ನಮ್ಮ ಮನಸ್ಸಿಗೂ ತಲುಪಿ ಶಾಂತತೆ ಮತ್ತು ಭಕ್ತಿ ಭಾವಗಳು ತುಂಬಿಕೊಳ್ಳುವ ಅನುಭವವನ್ನು ನಾವೆಲ್ಲರೂ ಪಡೆದಿರುವ ಉದಾಹರಣೆಗಳುಂಟು. ಪ್ರಾರ್ಥನೆಗಳು ನಮ್ಮ ಆಲೋಚನಾ ಕ್ಷೇತ್ರವನ್ನು ಸ್ಪರ್ಶಿಸಬೇಕು ಮತ್ತು ಭಾವನೆಗಳಿಂದ ತುಂಬಿರಬೇಕು. ಆಗ ಅವು ಈ ಪ್ರಭಾವಳಿಯ ಮೂಲಕ ಬಂದು ಉನ್ನತ ಶಕ್ತಿ ತರಂಗಗಳೊಂದಿಗೆ ಸಾಮರಸ್ಯ ಹೊಂದುತ್ತವೆ. ಹಾಗಲ್ಲದೆ ನಾವು ಮಾಡುವ ಪ್ರಾರ್ಥನೆಗಳು ಶಕ್ತಿಯುತವಾಗಿಲ್ಲದಿದ್ದರೆ, ಅಂದರೆ ಕಡಿಮೆ ಫ್ರೀಕ್ವೆನ್ಸಿಯ ಆಲೋಚನಾ ತರಂಗಗಳನ್ನು ಹೊಮ್ಮಿಸಿದರೆ, ಅವು ಮಾನವನ ಸುತ್ತಲಿನ ಪ್ರಭಾವಳಿಯನ್ನು ದಾಟಲು ವಿಫಲವಾಗುತ್ತವೆ. ಹೀಗಾಗಿ ಯಾವ ಪ್ರಯೋಜನವೂ ಆಗದು. ಈ ದೈಹಿಕ ವಿದ್ಯುತ್ ಕಾಂತ ತರಂಗಕ್ಕೂ ವಿಶ್ವ ಚೈತನ್ಯದ ತರಂಗಜಾಲಕ್ಕೂ ಸಂಬಂಧವೇರ್ಪಟ್ಟರೆ ಆಗ ವ್ಯಕ್ತಿಗೆ ಸಹಾಯಕವಾಗುತ್ತದೆ. ಇದಕ್ಕಾಗಿ ವ್ಯಕ್ತಿಯ ಭಕ್ತಿಯ ಭಾವನೆ ತೀವ್ರವಾಗಿರಬೇಕಾಗುತ್ತದೆ. ಇಂತಹ ಪ್ರಾರ್ಥನೆಗೆ ವಿಶ್ವಾತ್ಮ ಸ್ಪಂದಿಸುತ್ತದೆ ಎಂಬುದನ್ನು ಅನೇಕ ಸಂಶೋಧನೆಗಳು ಸಮರ್ಥಿಸುತ್ತವೆ. ಆಳವಾದ ಪ್ರಾರ್ಥನೆಯು ಮೆದುಳು ಮತ್ತು ಹೃದಯ ಹೆಚ್ಚು ಕ್ರಮಬದ್ಧವಾಗಿ ಮತ್ತು ಲಯಬದ್ಧವಾಗಿ ಕೆಲಸ ಮಾಡಲು ಸಹಕರಿಸುತ್ತದೆ ಎಂಬುದನ್ನು ಇ ಇ ಜಿ ಮೂಲಕ ನಡೆಸಿದ ಅಧ್ಯಯನವು ದೃಢಪಡಿಸಿದೆ. ಇದು ಪ್ರಶಾಂತ ಮನಸ್ಸಿನ ಕನ್ನಡಿಯಾಗಿದೆ ಎಂದು ಹರ್ಬರ್ಟ್ ಬೆನ್ಸನ್ರವರು M R I brain scan ಅನ್ನು ಬಳಸಿ ಪ್ರಾರ್ಥನೆಯು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿ ದೇಹ ಮತ್ತು ಮನಸ್ಸನ್ನು ಸ್ವಸ್ಥವಾಗಿರುವಂತೆ ಮಾಡುವ ವಿಶ್ರಾಂತ ಸ್ಥಿತಿಯನ್ನು ಉಂಟು ಮಾಡುವುದೆಂದು ತೋರಿಸಿಕೊಟ್ಟಿದ್ದಾರೆ. ಪ್ರಾರ್ಥನೆಯು ಭಯ ಮತ್ತು ನೋವನ್ನು ಉನ್ನತ ಶಕ್ತಿಗೆ ವರ್ಗಾಯಿಸಿ ನಮ್ಮ ಸಂಕಟವನ್ನು ಕಡಿಮೆ ಮಾಡಲು ಮನಸ್ಸನ್ನು ತೊಡಗಿಸುತ್ತದೆ ಎಂದು ಕ್ಲಿನಿಕಲ್ ಮನಃಶಾಸ್ತ್ರವೂ ದೃಢಪಡಿಸಿದೆ. ಶ್ಲೋಕಗಳನ್ನು ಮನಸ್ಸಿನಲ್ಲೇ ಹೇಳಿಕೊಂಡು ಕೆಲಸಗಳನ್ನು ಮಾಡುವಾಗ ಪವಿತ್ರ ಭಾವನೆ, ಏಕಾಗ್ರತೆ, ನಿಷ್ಠೆಗಳು ಬಂದು ಆ ಕೆಲಸವನ್ನು ಸಂತೋಷ ಮತ್ತು ದಕ್ಷತೆಗಳಿಂದ ಮಾಡಲು ಸಹಾಯವಾಗುತ್ತದೆ.
ಪ್ರಾರ್ಥನೆ ಮಾನವನಲ್ಲಿ ಆಧ್ಯಾತ್ಮಿಕ ದೃಷ್ಟಿಯನ್ನು ತೆರೆಸುತ್ತದೆ, ಪ್ರೀತಿಯನ್ನು ಬೆಳೆಸಿ ನಮ್ಮ ಗುಣ ಸ್ವಭಾವದಲ್ಲಿ ಸುಧಾರಣೆಯನ್ನು ತರುತ್ತದೆ. ಪ್ರಾರ್ಥನೆಯಿಂದ ಆಂತರ್ಯದ ಪರಿಶುದ್ಧತೆ ಉಂಟಾಗುತ್ತದೆ. ನಮ್ಮ ವರ್ತನೆಗಳಲ್ಲಿ ಪರಿವರ್ತನೆಯಾಗಿ ಹೃದಯ ಅರಳಲು, ಬುದ್ಧಿ ಪ್ರಕಾಶವಾಗಲು, ಆಧ್ಯಾತ್ಮಿಕ ಶಕ್ತಿ ಜಾಗೃತವಾಗಲು ಸಹಕಾರಿಯಾಗಿದೆ. ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತಗಳೆಂಬ ಅಂತಃಕರಣಗಳು ಶುದ್ಧವಾಗಲು ಪ್ರಾರ್ಥನೆ ತುಂಬ ಅಗತ್ಯವಾಗಿದೆ. ಇದಕ್ಕಾಗಿ ಪ್ರಾರ್ಥನೆ ಹೃದಯದಿಂದ ಬರಬೇಕು. ಅದು ಕೇವಲ ಮಾತಿನ ಮತ್ತು ಬುದ್ಧಿಯ ಚಮತ್ಕಾರವಾಗಬಾರದು. ನಾವು ಯಾವಾಗಲೂ ಶುಭವನ್ನೇ ಆಡಬೇಕು, ಕೇಳಬೇಕು ಎನ್ನುತ್ತದೆ ಸನಾತನ ಶಾಸ್ತ್ರ. ಪ್ರಾರ್ಥನೆ, ಸ್ತೋತ್ರಗಳ ಮೂಲಕ ಇದು ಸಾಧ್ಯವಾಗುತ್ತದೆ. ಏಕಾಗ್ರತೆಯ ಸಾಧನೆಗೆ ಗೃಹಸ್ಥರಿಗೆ ಪ್ರಾರ್ಥನೆ ಸುಲಭದ ದಾರಿಯಾಗಿದೆ. ಚಂಚಲ ಮನಸ್ಸನ್ನು ದೈವೀ ಅಂಶದ ಮೇಲೆ ಏಕಾಗ್ರಗೊಳಿಸಲು ಮಾನಸಿಕವಾದ ಒಂದು ವಿಧಾನವೇ ಪ್ರಾರ್ಥನೆಯಾಗಿದೆ. ಹೀಗಾಗಿ ನಾವೆಲ್ಲರೂ ಪ್ರಾರ್ಥನೆಯನ್ನು ಪ್ರತಿನಿತ್ಯ ಚಾಚೂ ತಪ್ಪದೆ ಮಾಡೋಣ ಎಂಬುದು ನನ್ನ ಅಭಿಪ್ರಾಯವಾಗಿದೆ.